ನಮಸ್ಕಾರ ಸ್ನೇಹಿತರೆ, ತುಂಬ ಜನರಿಗೆ rashmika mandanna ಮತ್ತು vijay devarkonda ಇವರಿಬ್ಬರ ಪ್ರೀತಿಯ ಬಗ್ಗೆ ಗೊತ್ತಿಲ್ಲದೆ ಇರಬಹುದು. ರಶ್ಮಿಕಾ ವಿಜಯ್ ತುಂಬ ದಿನಗಳಿಂದ ಪ್ರೀತಿಯಲ್ಲಿದ್ದಾರೆ. ಈಗಾಗಲೇ ಎಂಗೇಜ್ಮೆಂಟ್ ಕೂಡ ನಡೆದು ಹೋಗಿದೆ. ಈಗ ಮದುವೆಯ ವದಂತಿ ಕೂಡ ಕೇಳಿ ಬಂದಿದೆ. ಮದುವೆ ಯಾವಾಗ ಅಂದರೆ ಕೆಲವು ಮೂಲಗಳ ಪ್ರಕಾರ february ಕೊನೆಯ ವಾರ ಅಂತ ಹೇಳ್ತಾ ಇದ್ದಾರೆ. ಮತ್ತು ಈ ಮದುವೆ ಯಾವುದೇ ರೀತಿಯ ಪಬ್ಲಿಕ್ ಮಾಡದೆ ಕೇವಲ ಪ್ರೈವೇಟ್ ಆಗಿ ಮನೆಯವರು ಮತ್ತು ಸ್ನೇಹಿತರ ಸಮ್ಮುಖದಲ್ಲಿ ಸಿಂಪಲ್ ಆಗಿ ನಡೆಯಲಿದೆ. ತಮಿಳುನಾಡಿನ ಒ ಟಿ ಟಿ ಒಂದು ಇವರ ಮದುವೆಯ ವಿಡಿಯೋ ಮಾಡುವುದಾಗಿ ಭಾರೀ ಮೊತ್ತದ ಆಫರನ್ನು ನೀಡಿತ್ತು. ಆದರೆ ಈ ಯಾವುದೇ ಒ ಟಿ ಟಿಯ ಆಫರನ್ನು ಒಪ್ಪದೆ ವಿಜಯ್ ದೇವರಕೊಂಡ ಅವರು ಕೇವಲ ಪ್ರೈವೇಟಾಗಿ ಮದುವೆಯನ್ನು ಮಾಡಿಕೊಳ್ಳುವುದಾಗಿ ತಿಳಿಸಿದ್ದಾರೆ. ಇನ್ನು ಈ ಮದುವೆ ಮದುವೆಯು ಭಾರತದ ಪ್ರಸಿದ್ಧ ಪ್ರವಾಸಿ ತಾಣವಾದ ರಾಜಸ್ಥಾನದ ಉದಯ್ಪುರ್ನಲ್ಲಿ ನಡೆಯಲಿದೆ ಎಂದು ಹೇಳಲಾಗಿದೆ. ಮತ್ತು ಇವರಿಬ್ಬರ ವಯಸ್ಸಿನ ಅಂತರ ನೋಡುವುದಾದರೆ rashmika mandanna ಅವರಿಗೆ ಇಪ್ಪತ್ತೊಂಬತ್ತು ಮತ್ತು vijay devarkonda ಅವರಿಗೆ ಮೂವತ್ತಾರು ವಯಸ್ಸು, ಅಂದರೆ ಏಳು ವರ್ಷಗಳ ಅಂತರ ಇವರ ಮಧ್ಯೆ ಇದೆ. ಇವರಿಬ್ಬರು ಜೊತೆಯಾಗಿ ಮಾಡಿದ ಮೊದಲ ಸಿನಿಮಾ ಅಂದರೆ ಅದು ಗೀತಾ ಗೋವಿಂದ. ಈ ಸಿನಿಮಾ ಮೂಲಕ ವಿಜಯ್ ಮತ್ತು ರಶ್ಮಿಕಾ ಸ್ನೇಹವಾಗಿ ನಂತರ ಪ್ರೀತಿಯಾಗಿ ಬದಲಾಯಿತು. ಈ ಮದುವೆಯ ಹಂತಕ್ಕೆ ಕೂಡ ಈಗ ಬಂದಿದೆ. ಆದರೆ rashmika mandanna ಆಗಲಿ vijay devarkonda ಆಗಲಿ ಮದುವೆಯ ಬಗ್ಗೆ ಯಾವುದೇ ರೀತಿಯ ಮಾಹಿತಿಯನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೊಂಡಿಲ್ಲ. ಆದರೆ ಕೆಲವು ಮೂಲಗಳು ಇವರ ಮದುವೆ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. rashmika mandanna ಅವರು ಕನ್ನಡ ಇಂಡಸ್ಟ್ರಿನ ಬಿಟ್ಟು ಹೋಗಿ ಬೇರೆ ಇಂಡಸ್ಟ್ರಿಯಲ್ಲಿ ತುಂಬ ಹೆಸರು ಮಾಡಿ ಭಾರತದ ಅತಿ ಹೆಚ್ಚು ಫೇಮಸ್ ಆಗಿರುವ ನಟಿಯಾಗಿದ್ದಾರೆ. ಟಾಲಿವುಡ್ ಮತ್ತು ಬಾಲಿವುಡ್ನಲ್ಲಿ ತುಂಬ ಹೆಸರು ಮಾಡಿದ rashmika mandanna ಅವರು ಕರ್ನಾಟಕದ ಬಹುತೇಕ ಜನರಿಗೆ ಹಿಡಿಸೋದಿಲ್ಲ. ಕಾರಣ ನಿಮಗೆ ಗೊತ್ತಿರುವಂಥ ವಿಷಯ. ಆದರೆ ಭಾರತದ ಬಹುತೇಕ ಜನರಿಗೆ ರಶ್ಮಿಕಾ ಫೇವ್ರೆಟ್ ನಟಿಯಾಗಿದ್ದಾರೆ. ಇವರಿಬ್ಬರ ಮದುವೆ ಬಗ್ಗೆ ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ. Thank you.